ನಾವು ಸತ್ತ ನಂತರ ಏನಾಗಬಹುದು? ನಾವು ಸತ್ತ ಮೂರ್ನಾಲ್ಕು ಗಂಟೆಯಲ್ಲೇ ಕಾಫಿ, ತಿಂಡಿ, ಊಟದ ವ್ಯವಸ್ಥೆಗಳು ನಡೀತಾ ಇರುತ್ತೆ. ಅಲ್ಲಿ ಸೇರಿದ ನೆಂಟರಿಷ್ಟರು ಕಾಫಿ ಜೊತೆಗೆ ಇವತ್ತಿನ ರಾಜಕೀಯದ ಬಿಸಿ ಬಿಸಿ ಚರ್ಚೆ ಮಾಡ್ತಿರ್ತಾರೆ. ಬರಲೇಬೇಕಾದಂಥ ಆಪ್ತರು ಅಯ್ಯೋ ಬರೋಕ್ಕಾಗ್ಲಿಲ್ಲ ಅಂತ ಫೋನ್ಗಳು ಮಾಡ್ತಿರ್ತಾರೆ. ನಮ್ಮನ್ನ ಅಪಾಯಿಂಟ್ ಮಾಡ್ಕೊಂಡಿರುವಂಥ ಎಂಪ್ಲಾಯರು ನಮ್ಮ ಜಾಗಕ್ಕೆ ಬೇರೆಯವರು ಹುಡುಕಾಟದಲ್ಲಿರ್ತಾರೆ. ನಮ್ಮ ಜಾಗವನ್ನು ನೋಡ್ಕೊಂಡಂತ ಟ್ರಾನ್ಸ್ಫರ್ ಅನ್ನು ಬಯಸುವಂತ ಮಂದಿ ಈ ಜಾಗದ ಲೆಕ್ಕಾಚಾರ ಹಾಕ್ತಿರ್ತಾರೆ. ಒಂದಷ್ಟು ದಿನದಲ್ಲಿ ನಮ್ಮ ಮಕ್ಕಳು ತಂಪಾಡಿ ತಾವು ಕೆಲಸಕ್ಕೆ ಹೊರಡ್ತಾರೆ. ನಮ್ಮ ಬಾಳ ಸಂಗಾತಿಗಳು ಹದಿನೈದು ದಿನದಲ್ಲೇ ಕಾಮಿಡಿ ಶೋ ನೋಡ್ಕೊಂಡು ನಗ್ತಾ ಇರ್ತಾರೆ. ಅದರಿಂದ ನಾವೆಷ್ಟು ಮುಖ್ಯ? ನಾವೇನು ಮುಖ್ಯರಲ್ಲ. ಬಹಳ ಬೇಗ ಮರೆಯಬಹುದಾದಂಥ ವ್ಯಕ್ತಿಗಳು ನಾವು. ಆದ್ರಿಂದ ನಮ್ಮ ಆತ್ಮಸಾಕ್ಷಿಗೆ ಒಪ್ಪುವಂತೆ ಇವತ್ತಿನ ದಿನವನ್ನ ತುಂಬಾ ಸಂತೋಷದಿಂದ ಕಳೆಯೋದು ತುಂಬಾ ಮುಖ್ಯವಾದದ್ದಲ್ವಾ?